ನಿಮಗೆಲ್ಲ ಬಸವ ಸಂಸ್ಕೃತಿ ಚಾನಲ್ಗೆ ಸ್ವಾಗತ. ಇಂದಿನ ವಚನ ಶರಣ ಒಕ್ಕಲಿಗ ಮುದ್ದಣ್ಣನವರ ವಚನ. ವಚನ ಇಂತಿದೆ: ಕ್ರೋಧ ಬಂದಲ್ಲಿ ಕೊಲ್ಲೆಂಬುದು, ದಯೆ ಬಂದಲ್ಲಿ ಬೇಡ ಎಂಬುದು, ಅದು ಅರಿವೋ ಅಜ್ಞಾನವೋ ಬೇರೊಂದು ಹೊಲಬೋ? ಮಾಡುವ ಕ್ರೀ ಜಡನೆಂಬುದು, ಕ್ರೀ ಹೊರಗಾದುದು ಅರಿವೆಂಬುದು, ಅದನರಿವುದು ಅದೇನು ಹೇಳ? ಆತ್ಮನರಿವೋ ಅದೇನು ಮರವೆಯೋ? ತೊಳೆದಡೆ ಮಡಿಯಾಗಿ ಮಾಸಿದಡೆ ಮೈಲಿಗೆಯಾಗಿ ಪುಸಿಯಹುದೊಂದೋ ಎರಡೋ? ಅರಿದಡೆ ತಾನೆಂಬ ಮರೆದಡೆ ಜಗವೆಂಬ ಉಭಯಕ್ಕೊಳಗಾಗದ ಮುನ್ನವೇ ಅರಿ ಕಾಮ ಭೀಮ ಜೀವನದೊಡೆಯನ. ಈ ವಚನದ ಅರ್ಥ ಇಂತಿದೆ. ಶರಣ ಒಕ್ಕಲಿಗ ಮುದ್ದಣ್ಣನವರು ಈ ವಚನದಲ್ಲಿ ಆಳವಾದ ತಾತ್ವಿಕ ಪ್ರಶ್ನೆಗಳ ಮೂಲಕ ಅರಿವು ಮತ್ತು ಅಜ್ಞಾನ, ಜಡ ಮತ್ತು ಚೈತನ್ಯ ದ್ವಂದ್ವಗಳನ್ನು ಮೀರಿದ ಸ್ಥಿತಿಯ ಬಗ್ಗೆ ಚರ್ಚಿಸುತ್ತಾರೆ. ಕ್ರೋಧ ಬಂದಲ್ಲಿ ಕೊಲ್ಲೆಂಬುದು, ದಯೆ ಬಂದಲ್ಲಿ ಬೇಡ ಎಂಬುದು. ಕೋಪ ಬಂದಾಗ ಕೊಲ್ಲು ಎಂದು ಹೇಳುವುದು, ದಯೆ ಬಂದಾಗ ಬೇಡ ಎಂದು ಹೇಳುವುದು, ಇದು ಮನಸ್ಸಿನ ದ್ವಂದ್ವಗಳು, ಭಾವನೆಗಳ ಜೊತೆ ಆಟ. ಅದು ಅರಿವೋ ಅಜ್ಞಾನವೋ ಬೇರೊಂದು ಹೊಲವೋ? ಈ ಭಾವನೆಗಳ ಪ್ರಭಾವದಲ್ಲಿರುವುದು ಅರಿವೇ ಇಲ್ಲವೇ ಅಜ್ಞಾನವೇ? ಭಾವನೆಗಳಿಂದ ನಡೆದುಕೊಳ್ಳುವುದು ನಿಜವಾದ ಜ್ಞಾನವಲ್ಲ, ಇದು ಬೇರೆ ಏನಾದರೂ ಮೋಸವೋ ಭ್ರಮೆಯೋ? ಮಾಡುವ ಕ್ರೀ ಜಡನೆಂಬುದು ಅಂದರೆ ಯಾವುದಾದರೂ ಕೆಲಸದಲ್ಲಿ ತೊಡಗಿರುವವನು ನಾನು ಮಾಡುತ್ತಿದ್ದೇನೆ ಎಂಬ ಅಹಂಭಾವ, ಅಹಂಕಾರದಲ್ಲಿರುತ್ತಾನೆ. ಕ್ರೀ ಹೊರಗಾದುದು ಅರಿವೆಂಬುದು, ಕ್ರಿಯೆಯಿಂದ ಹೊರಗಾದುದು ಅಂದರೆ ಸಾಕ್ಷಿ ಭಾವದಲ್ಲಿರುವುದು ಅರಿವು ಎಂದು ಹೇಳುತ್ತಾರೆ. ಆ ಕ್ರಿಯೆಯನ್ನು ನಾನು ಮಾಡುತ್ತಿದ್ದೇನೆ ಎಂಬ ಅಹಂಭಾವದಿಂದ ಹೊರಗೆ ಬಂದು ನೋಡುವುದೇ ನಿಜವಾದ ಅರಿವು ಎಂದು ಹೇಳುತ್ತಾರೆ. ಆ ಕರ್ತೃತ್ವವನ್ನು ತ್ಯಜಿಸಿದಾಗ ಅರಿವು ಬರುತ್ತದೆ. ಅದನರಿವುದು ಅದೇನು ಹೇಳ? ಆತ್ಮನರಿವೋ ಅದೇನು ಮರವೆಯೋ? ಆ ಅರಿವನ್ನು ಅರಿಯುವುದು ಏನು? ಆತ್ಮಜ್ಞಾನವೋ ಅಥವಾ ಮರೆತನವೋ? ಇಲ್ಲಿ ಕಾಮಭೀಮ ಮತ್ತಷ್ಟು ಆಳವಾಗಿ ಪ್ರಶ್ನಿಸುತ್ತಾರೆ. ತೊಳೆದಡೆ ಮಡಿಯಾಗಿ ಮಾಸಿದಡೆ ಮೈಲಿಗೆಯಾಗಿ ಪುಸಿಯಹುದೊಂದೋ ಎರಡೋ? ಅಂದರೆ ಈ ದೇಹವು ಒಂದೇ ಇರುವುದು, ಆದರೆ ನೀವು ತೊಳೆದಾಗ ಇದನ್ನು ಶುದ್ಧ ಮಾಡಿ ಅಥವಾ ಕೆಟ್ಟ ಆಲೋಚನೆಗಳನ್ನು ಕೆಟ್ಟ ಕ್ರಿಯೆ ಮಾಡಲು ಅದನ್ನು ಅಶುದ್ಧ ಮಾಡಿದರೆ ಎರಡು ದೇಹವಾಗುವುದಿಲ್ಲ, ದೇಹವಿರುವುದು ಒಂದೇ. ಆದ್ದರಿಂದ ದೇಹವು ಒಂದೇ, ಆದರೆ ಅದರ ಸ್ಥಿತಿ ಬದಲಾಗುತ್ತದೆ. ಅರಿದಡೆ ತಾನೆಂಬ ಮರೆದಡೆ ಜಗವೆಂಬ. ಅಂದರೆ ಅರಿತಾಗ ತಾನು ಆತ್ಮ ಎಂದು ಹೇಳುತ್ತೇವೆ, ಮರೆತಾಗ ಜಗತ್ತು ಮಾಯೆ ನಾನು ಎಂಬ ಅಹಂಕಾರ ತುಂಬಿಕೊಳ್ಳುತ್ತೇವೆ. ಅರಿವು ಮತ್ತು ಮರೆತನ ಇವೆರಡು ಮನಸ್ಸಿನ ಸ್ಥಿತಿಗಳು. ಉಭಯಕ್ಕೊಳಗಾಗದ ಮುನ್ನವೇ ಅರಿ.
ಅಂದರೆ ಈ ಎರಡು ದ್ವಂದ್ವಗಳಲ್ಲಿ ನೀವು ಬಲಿಯಾಗುವ ಮುನ್ನ ನಿಜವಾದ ಅರಿವನ್ನು ನೀವು ಅರಿತುಕೊಳ್ಳಿ. ಕ್ರೋಧ, ದಯೆ, ಕ್ರಿಯೆ, ನಿಷ್ಕ್ರಿಯೆ, ಅರಿವು, ಅಜ್ಞಾನ, ಶುದ್ಧಿ, ಅಶುದ್ಧಿ ಈ ಎಲ್ಲ ದ್ವಂದ್ವಗಳನ್ನು ಮೀರಿದವನನ್ನು ನೀ ಅರಿ. ಅಂದರೆ ಈ ಎಲ್ಲ ದ್ವಂದ್ವಗಳನ್ನು ಮೀರಿದವನು ಅವನೊಬ್ಬನೇ ಪರಮಾತ್ಮ. ಈ ಜೀವನವೆಂಬ ಸಂಪತ್ತಿನ ಒಡೆಯ ದೇವರು ಆತ್ಮ, ಅವನನ್ನು ನೀನು ಅರಿ. ಈ ವಚನದ ಸಂಕ್ಷಿಪ್ತ ಅರ್ಥ ಏನೆಂದರೆ, ಭಾವನೆಗಳು, ಕ್ರಿಯೆಗಳು, ಶುದ್ಧಿ, ಅಶುದ್ಧಿ, ಅರಿವು, ಅಜ್ಞಾನ ಇವೆಲ್ಲ ದ್ವಂದ್ವಗಳು. ನಿಜವಾದ ಆಧ್ಯಾತ್ಮಿಕ ಸ್ಥಿತಿ ಎಂದರೆ ಈ ಎಲ್ಲ ದ್ವಂದ್ವಗಳನ್ನು ಮೀರಿದ್ದು. ಅದು ದ್ವಂದ್ವಾತೀತ, ನಿರ್ವಿಕಲ್ಪ. ಶರಣ ಒಕ್ಕಲಿಗ ಮುದ್ದಣ್ಣನವರು ಆ ಪರಮ ತತ್ವವನ್ನು ಅರಿಯಲು ನಮಗೆ ಕರೆ ನೀಡುತ್ತಾರೆ. ಇಲ್ಲಿ ಒಂದು ಉದಾಹರಣೆ ನೋಡುವುದಾದರೆ, ಒಂದು ಕನ್ನಡಿ ಮುಂದೆ ವಿವಿಧ ವಸ್ತುಗಳು ಬರುತ್ತವೆ. ಸುಂದರ, ಕೊಳಕು, ದೊಡ್ಡ, ಚಿಕ್ಕ ಎಲ್ಲ ತರಹದ ವಸ್ತುಗಳು ಕನ್ನಡಿಯ ಮುಂದೆ ಹೋಗುತ್ತವೆ. ಆದರೆ ಆ ಕನ್ನಡಿ ಎಲ್ಲವನ್ನೂ ಪ್ರತಿಬಿಂಬಿಸುತ್ತದೆ, ಏನೂ ಅದರಲ್ಲಿ ಅಂಟಿಕೊಳ್ಳುವುದಿಲ್ಲ. ಕನ್ನಡಿ ದ್ವಂದ್ವಾತೀತ. ಹಾಗೆಯೇ ಆತ್ಮವು ಎಲ್ಲ ಅನುಭವಗಳನ್ನು ಸಾಕ್ಷಿಯಾಗಿ ನೋಡುತ್ತದೆ, ಮಾಡುತ್ತದೆ, ಆದರೆ ಅವುಗಳಿಂದ ಪ್ರಭಾವಿತವಾಗುವುದಿಲ್ಲ. ಈ ಎಲ್ಲ ದ್ವಂದ್ವಗಳನ್ನು ಮೀರಿ ಈ ಸಾಕ್ಷಿ ಭಾವ, ಈ ಪರಮ ತತ್ವವನ್ನು ಅರಿಯುವುದೇ ಈ ಜೀವನದ ಗುರಿ ಎಂದು ಶರಣ ಒಕ್ಕಲಿಗ ಮುದ್ದಣ್ಣನವರು ಹೇಳುತ್ತಾರೆ. ಈ ವಚನವನ್ನು ಇನ್ನೊಮ್ಮೆ ನೋಡೋಣ. ಕ್ರೋಧ ಬಂದಲ್ಲಿ ಕೊಲ್ಲೆಂಬುದು, ದಯೆ ಬಂದಲ್ಲಿ ಬೇಡ ಎಂಬುದು, ಅದು ಅರಿವೋ ಅಜ್ಞಾನವೋ ಬೇರೊಂದು ಹೊಲಬೋ? ಮಾಡುವ ಕ್ರೀ ಜಡನೆಂಬುದು, ಕ್ರೀ ಹೊರಗಾದುದು ಅರಿವೆಂಬುದು, ಅದನರಿವುದು ಅದೇನು ಹೇಳ? ಆತ್ಮನರಿವೋ ಅದೇನು ಮರವೆಯೋ? ತೊಳೆದಡೆ ಮಡಿಯಾಗಿ ಮಾಸಿದಡೆ ಮೈಲಿಗೆಯಾಗಿ ಪುಸಿಯಹುದೊಂದೋ ಎರಡೋ? ಅರಿದಡೆ ತಾನೆಂಬ ಮರೆದಡೆ ಜಗವೆಂಬ ಉಭಯಕ್ಕೊಳಗಾಗದ ಮುನ್ನವೇ ಅರಿ ಕಾಮ ಭೀಮ ಜೀವನದೊಡೆಯನ. ಇನ್ನೊಂದು ವಚನದೊಂದಿಗೆ ಮತ್ತೆ ಸಿಗೋಣ. ಸರ್ವರಿಗೂ ಶರಣು ಶರಣಾರ್ಥಿಗಳು.